ಗುಂಡಾಲಾಲಿ ಎಲ್ಲರಿಗೆ ಹಾಯ್ ನೋಡ್ರಿ. ಶ್ರೀ ಓಮ ಬಂದಾರ, ಓಡಿ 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 ಬಂದಿ ನೋಡ್ರಿ ನೋಡಾಕ.
ತಡಿ, ಕರ್ಕೊಂಡಕ್ಕ ತಡಿ.
ನೀನ ಇಲ್ಲಿ ಗಂಟು ಬಿದ್ರೆ ಹೆಂಗ್ ಈಗ ಅವಾಗ?
Hi friends, good morning. ಎಲ್ಲರೂ ಹೆಂಗಿದ್ದೀರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು.
Ravi.
Hi friends, good morning. ಎಲ್ಲರೂ ಹೆಂಗಿದ್ದೀರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ನಮ್ಮ ಮನೇಲಿ ಸ್ಟಾರ್ಟ್ ಮಾಡತ್ತೀರಿ ಅನ್ನೋ. ಹ್ಞೂ ಆಮೇ ನೋಡ್ರಿ, ನಮ್ಮ ವಿಡನ್ನ ನಮ್ಮ ಅಮ್ಮಕ್ಕ ಸ್ಟಾರ್ಟ್ ಮಾಡಿದ್ಲು. ನಾನು ರೊಟ್ಟಿ ಮಾಡತ್ತೀನಿ. ಈಗ ನಮ್ಮ ಅತ್ತಿಯರು ಮಾಡಿ ಹೋಗ್ಯಾರ ಫಸ್ಟಿಗೆ ರೊಟ್ಟಿ, ಎಷ್ಟೊಂದು ಅವರೇ ಮಾಡ್ಯಾರ. ಈಗ ಜಸ್ಟ್ ಸುಮ್ಮ ಒಂದು ನಾಲ್ಕು ಐದು ಅಷ್ಟೇ ನಾ ಮಾಡಕತ್ತೀನಿ. ನನಗೆ ಹೊಂದಾಣಿಕೆ ಆಗೋವಲ್ದು ಯಾಕಂದ್ರೆ ಈ ಸಲ ರೊಟ್ಟಿ ಮಾಡೋಕೆ. ಇದು ಬೆಲೂನ್ಗೆ ಚೇಂಜ್ ಆಗೈತಿ, ಹಗುರ ಐತ್ರಿ ಇದು ಕೈಯಾಗ, ಹಂಗಾಗಿ ಅಡ್ಜಸ್ಟ್ ಆಗೋವಲ್ದು ಇದು. ಮೊದಲಿಂದ ಹಿಂಗೆ ಇದು ಇತ್ತು, ಇದು ಒಂಥರ ಹಗುರ ಐತಿ. ಇಡು ಒಂದಿಷ್ಟು ಅವಲಕ್ಕಿ ತಿಂತಾರ.
ಹಾಯ್.
ಮಲ್ಲಪ್ಪಗೆ ನೋಡ್ರಿ ಆರಾಮಿಲ್ಲ, ಕಸ್ ಕಸ್ ಅಂತ ನಡೆಸ್ಬಿಟ್ಟಾರ.
ಹಾಯ್ ಕರ್, ಹಾಯ್ ಕರ್.
ಆಯ್ ಆಯ್ ಮೂಗು ನೋಡಿಕೆ ಮೂಗು
ಟಾಟಾ. ಟಾಟಾ. ಏ
ಎಷ್ಟು ಚಂದ ಸೂಜ್ಕೈತಾವ ಹೆಸ್ರಿಡಕ್ ಹೋದಾಗಲ್ಲ ಮಂಡ್ ಮಾಡಿಬಿಟ್ರ ನೋಡು.
ಟಾಟಾ. ಹ್ಞೂ ಟಾಟಾ.
ಬರ್ರಿ ಊರ ಕಡೆ ಬಿಡು, ಎಲ್ಲರೂ ಇಷ್ಟಪಡ್ತೀರಿ. ಈ ಸಣ್ಣ ಒಲೆ ಮ್ಯಾಗ ರೊಟ್ಟಿ ಮಾಡಕತ್ತೀನಿ. ಪಲ್ಯ ಆಗೈತ್ರಿ, ಅನ್ನ ಆಗೈತಿ, ಸಾರು ಆಗೈತಿ. ಇವತ್ತು ಹೋದ್ರ ತೋಟಕ್ಕೆ ಹೋಗ್ಬೇಕಂತ ಅನ್ಕೊಂಡಿವಿ. ಒಂದಿಷ್ಟು ಮುದ್ದಾಬಾಳ್ ಹೋಗಿ ಶಾಪಿಂಗ್ ಮಾಡಿಸ್ಬೇಕು ಅನ್ಕೊಂಡಿವಿ. ಮದುವೆಗೆ ಆರು ವರ್ಷನ, ಇದು ಆರನೇ ವರ್ಷದ, ಇದು ಡಿಸೆಂಬರ್ ಟ್ವೆಂಟಿ ಏಯ್ಟ್ ನಮ್ಮ ಆ್ಯನಿವರ್ಸರಿ. ಆರು ವರ್ಷನ್ಯಾಗ ಫಸ್ಟ್ನೇ ವರ್ಷನೂ ಇಲ್ಲಿದ್ವಿ ನಾವು. ಸೆಕೆಂಡ್ ವರ್ಷದ ಕೇಕ್ ಕಟ್ ಮಾಡಿ ಸೀರೆನೂ ಕೊಡ್ಸಿದ್ರು. ಆ ಎರಡು ವರ್ಷನೇ, ಅದು ಎರಡನೇ ವರ್ಷ ಒಂದೇ ಮಾಡಿದ್ದು. ಒಳ್ಳೆ ಉಳ್ದಿದ್ದು ಯಾವ ವರ್ಷ ಅಂದ್ರೆ ಯಾವ ವರ್ಷ ಮಾಡಿಲ್ಲ.
D J D J D A D J A M
ಮೂರನೇ ವರ್ಷಕ್ಕೆ ಅಲ್ಲಿ ಹೋಗಿ ಹೇಳಿದ್ವಲ್ಲ, ಹ್ಯಾಪಿ ನ್ಯೂ ಇಯರು, ಅಲ್ಲಿ ಇಲ್ಲಿ ಮುರುಡೇಶ್ವರ ಅಲ್ಲಿ ಹೋಗಿದ್ವಿ. ಈ ವರ್ಷ ಕೊಡಿಸ್ತೀನಿ ಅಂದಾರ, ಏನಾರ
M.
ನೋಡೋಣಂತ ಏನಾಗತ್ತಂತ. ಹ್ಯಾಪಿ ನ್ಯೂ ಇಯರು, ಆ್ಯನಿವರ್ಸರಿ, ಓಮನ್ ಬರ್ಡೇ, ಇವು ಈ ಓಂಕಾರನ ಬರ್ಡೇದೊಳಗೆ ಇವು ಹ್ಯಾಪಿ ನ್ಯೂ ಇಯರು ಮತ್ತು ಆ್ಯನಿವರ್ಸರಿ ಎರಡು ಟು ಸಾಕೋರಿ. ಏ ಅಮ್ಮ ಆಯ್ ಮಾಡು, ಏ ಅಮ್ಮ ಆಯ್ ಮಾಡಮ್ಮ.
ಹಾಯ್.
ಏ ಅಮ್ಮ ಅವ ಇಲ್ಲ ನಮ್ಮ ಶ್ರೀ, ನಮ್ಮ ಶ್ರೀ ಯಾರ ಕೈಗೆ ಹತ್ತಾವಲ್ರಿ ಇಲ್ಲಿ. ಓಡಾಡದೆ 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 ಒಟ್ಟ ಅಲ್ಲಿ ಬಿಡಣ. ಇಲ್ಲಿ ಅದ್ರಾಗ ಇಲ್ಲಿ ತೊಗರಿ ರಾಶಿ ಮಿಷನ್ ಕಟೋರಿಗೆ ಹಾಕಿರ್ತಾರ ನೋಡ್ರಿ, ಅವನ್ನೆಲ್ಲ ಇಲ್ಲಿ ಒಳ್ಳೆ ಸಾಲಿ ಮುಂದೆ ಒಣಗಿಸ್ತಾರ. ಇನ್ನೊಂದ್ಸಲ ಸಣ್ಣ ಮಿಷನ್ಗೆ ಹಾಕಿ ಪೂರಾ ಕ್ಲೀನ್ ಮಾಡಿಸ್ಬೇಕಂತ, ಅದ್ರ ಕಡ್ಡಿ ಕಸರು ಅಂತ ಇಂಥವು ಬಂದಿರ್ತಾವಂತ ಎಲ್ಲಾರು ತೊಗೊಂಬಂದು ಇಲ್ಲಿ ಒಣಕ್ಯಾರಿ. ಇಲ್ಲೇ ರಾಶಿಗೆ ಹಾಕ್ಸಕ್ ಬರುತ್ತೆ ಅನ್ಕೊಂಡು ಇವ ಅಲ್ಲಿ ಹೋಗಿದ್ದು ಕುಂದ್ರದು, ಹೋಗೋದು ಕುಂದ್ರದು, ಹಿಂಗೆ ಮಾಡ್ತಾನ್ರಿ ಬರೀ. ಶ್ರೀ ಕೈಗೂ ಹತ್ತಾವಲ್ಲ ನಮ್ಮ ಒಂದು ರೊಟ್ಟಿ ಉಂಡಿದ್ದೆ ದಮ್ಮನ ಹಾಕ್ಬಿಡ್ತೇನೆ. ಅಯ್ಯೋ ದಮ್ಮನ ಮಾಡ್ತದ್ರಿ ಇಲ್ಲ ಅಡ್ಡ ಇಷ್ಟು ದಮ್ಮ ಚೆನ್ನಿ ಇಷ್ಟು ಕಲಸಾಗಿತ್ತು. ಕುಂದ್ರಕ್ಕೆ ಏನಾಗಲ್ಲ ಮೇನ್.
ಹ್ಞೂ ಓನಮ್ಮಿ ಆನ್ ಮಾಡತ್ರಿ. ಹಾಯ್ ಮಾಡು, ಹಾಯ್ ಮಾಡು. ಹಾಯ್ ಹಾಯ್ ಪೆಂಚ್,
ಆಯ್ತೆ
ಹಾಯ್ ಪೆಂಚ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅನ್ನು
ನಮ್ಮ ಮಮ್ಮಿ ಪಪ್ಪನ ಚಾನಲ್ಲು
ಕಮೆಂಟ್ ಮಾಡಿ. ಹಾಯ್.
ಇಲ್ಲ ಅಜ್ಜ.
ಕಿಲಿಕಾಯಿ ಏನ್ ತಗೊಂಡು ಹೋಗ್ಯಾಳ ಏನ್ ಬಿಟ್ಟು ಬಂದಾಳ ಗೊತ್ತಿಲ್ಲ. ನಾನು ಹಾಕೊಂಡ್ ಬಂದೆ,
ಅಯ್ಯೋ ನಿಮ್ದೊಂದು ಕಿಲಿ ಅಂಟಾಕೈತಿ ನೋಡಿ, ಸ್ವಲ್ಪ ಕೊಡ್ತೀನಿ ತಡಿ.
ನಾನು ಹಾಕೊಂಡ ಬಂದ ಇದು
ಸ ಇದಕ್ಕೆ ಹ್ಞೂ ನನ್ನ ವೆನಿಟಿ ಬ್ಯಾಗ್ನಾಗ ಐತಿ. ಯಾವಾಗ ನಾ ನನ್ನ ಬ್ಯಾಗ್ನಾಗ ಹಾಕೊಂಡಿನಿ ನಾನು ಎಲ್ಲರೂ ಹೋಗಾಗ ಮಾಡಾಗ.
ಕಣ್ಣನ ಎಣ್ಣಿನ ಬಿಟ್ಟು ಬಂದಿತ್ತ.
Jingle bang jingle bang jingle jingle bang change ಮಾಡತ್ತೀವ.
ಯಾಕ ತಯಾರಿಸುವ ಚಡ್ಡಿನ?
ನಾವ್ ಹೇಳಿಲ್ಲ ಬಿಟ್ಟಿಲ್ಲ ನೋಡಾಕ, ಹುಡುಗರು ನೋಡಾಕ ಓಡಾಡ ಬಂದ್ಬಿಟ್ರ ಅಮ್ಮ. ಹೆಂಗ್ ನೋಡ್ತಾವಡು
ಏಯ್ ಗುಂಡಾಲಾಲಿ ಎಲ್ಲರಿಗೆ ಹಾಯ್ ನೋಡ್ರಿ. ಶ್ರೀ ಓಮ ಬಂದಾರ, ಓಡಿ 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 ಬಂದಿ ನೋಡ್ರಿ ನೋಡಾಕ. ಬಾ ಬರಾಗ ಚೀಲ ಹಿಡ್ಕೊಂಡ್ ಬರಾಗ ಅಲ್ಲೇ ಯಾರ ಮಾಡ್ಕೊಂಡು
ಅಲ್ ನೀ ಬರೋದ್ ನನಗೆ ಗೊತ್ತಾ? ನನ್ನ ಆಶ್ಚರ್ಯ ನಿಂದ ಹೇಳಾರ್ದ.
ಈ ಓಮರ್ ತಂಗಿ ನೋಡ್ರಿ ಈಕಿ. ಹಾಯ್ ಮಾಡಲೆ.
ಆಮು ಶ್ರೀ ಆಯ್ ಜೊತೆಗೆ ನಿಂದ್ರ ಬಾ ಶ್ರೀ. ಶ್ರೀ ಕಡ್ಡದಂಗ ನೋಡಿ ಈಗ ಬಾಕ್ಲಿ ಮುಸ್ತೀನಿ ಹೋಗ್.
ಏ ಶ್ರೀ, ಏ ಶ್ರೀ,
ಏಯ್ ಯವ್ವ ನಾಯಿ ಅಲ್ಲಿಟ್ಟ ನೀ ಹೋಗ್, ಬಾಕ್ಲಿ ಮುಸ್ತೀನಿ ಹೋಗಂತ ಅದಕ್ಕೆ.
ಏ ನೀ ಬರ್ತೇವಲ್ಲ ಅನ್ಕೊಂಡು ಅಕ್ಕಿ ನೋಡಿಕಿ ನೆತ್ಕೊಂಡು ನಿಮ್ ತಂಗಿನ ತಗೊಂಡು.
ಅಲ್ಲಿ ನೋಡು, ನಾನು ನೋಡಿ. ಛೀ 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 ಛೀ.
ಹ್ಮ್ ನೋಡ್ರಿ ಓಮರ್ ತಂಗಿಕಿ. ಈ ಕೆಸ ಏನೈತಲ್ಲ ಅವ?
ಹೌದಿಲ್ಲ ಮನ್ನಿದದು
ಹ್ಮ್ ಹೌದು. ಹ್ಮ್ ಇದು ಏನೈತಲ್ಲ ರಾಶಿ ರಾಧಿಕಾ ಏನು ಶ್ರೀನಿಧಿ ನೋಡ್ರಿ, ಓಂಕಾರ ತಂಗಿಕಿ.
ಶ್ರೀನಿಧಿ.
ಶ್ರೀಗೆ ಓಂಕಾರ್ಗ ಪ್ರೀತಿಯ.
ಶ್ರೀ ಶ್ರೀ ಹಿಂಗ ಇದ್ದ ಕೈ ಕಾಲ್ದೊಳಗ ಆದ್ರ ಎತ್ತರಿದ್ ನಾವ ಅಷ್ಟ ಒಂಚೂರು.
ಹ್ಮ್ ಬಂದ್ಲಿಕ್ಕಿ ಚಂದಾಗ.
ಹಾ ಬಂದ, ಪೂರ ಬಂದ ಅಮ್ಮ.
ಹ್ಮ್ ಓಮ ಶ್ರೀ ನಿನ್ನ ಇಟ್ಟತ್ನ್ಯಾಗ ಬಂದಾರ್ರಿ. ಅವ್ರು ನೋಡಕ್ ನಾನು ಓಡಿ ಓಡಿ ಓಡಿ.
ಓಡಿ ಓಡಿ ಬಸ್ ಸಿಕ್ಕಿಲ್ಲಂತ್ರಿ ಅವತ್ತು ಅದ್ರಾಗ.
ಇವತ್ತು ಎಷ್ಟು ಗದ್ದಲ ಗೊತ್ತಲ್ಲ,
ಏ ಕಡ್ಬರ್ಯ ಶ್ರೀ
ಬೆಂಕಿ ಇರ್ತೈತೆ ಅವಿಯಲ್ಲಿ. ಏ
ಶ್ರೀ ಒಲಿ ಹತ್ತಿ ಇಲ್ಲ ಅದು ಪಜ್
ಅಯ್ಯಯ್ಯ, ಗೊಂಬಿ ಎತ್ತನ್ ಗೊಂಬಿ ಎತ್ತನ್.
ಹುಚ್ಚೇಲಿ ಹೊಡ್ದ.
ಓಮ ಬಂದ ಓಮ ಔ ಓ
ಅಯ್ಯೋ
ಅಯ್ಯೋ ಅಯ್ಯೋ. ಬಾ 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 ಅಮ್ಮ ಬಾ.
उठ उठ ओमकार उठ उठ ओमकार उठ उठ.
ಉಟ್ಟು ಉಟ್ಟು. ಹ ಬೇಕಾದ ಬೀಳ್ತಾನ,
हाँ हाँ उठ उठ, उधर जा उधर जा. हे वो मार के आ जाओ, मार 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 मार.
ಬೀಳ್ದ ಬೀಳ್ದಲ್ಲ
हम्म, व्यायाम व्यायाम ओम व्यायाम कर व्यायाम करो, उठ व्यायाम कर व्यायाम कर. हैप्पी बर्थडे कर, happy birthday, happy birthday to you.
ತಾನೇ ಬೀಳ್ತಾನ ನೋಡಿ ಈಗ. ಹ ಆಗ
ನೋಡು ಒಂದ್ ಮಸ್ತಿ ಹಂಗೈತಿ.
ಅದೊಂದು ಆಟ ಆಗೈತಿ ಈಗ.
ಹ್ಮ್ ಅಯ್ಯಪ್ಪೋ.
Happy birthday,
hmm
happy birthday, birthday. ಬೀಳ್ಬಾರ್ದು ಬೀಳ್ಬಾರ್ದು ಬಡ್ಯಾಗ ಬೀಳ್ಬಾರ್ದು. ಬಾ
पकड़ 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 पकड़
ಏ ಸರಿ ಸರಿ. ಅಯ್ಯೋ ಆಗ್ತದೆ.
पकड़ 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 ಪಕಡ್ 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 ಪಕಡ್.
ಇನ್ನು ಕೈ ಊರಿ ಬಿಡೋದು ಕಲ್ತಾನ.
ಹ್ಮ್ ಬೇವ ಹೆಂಗ್ ಮಾಡ್ತಾನಾಗ ಎದ್ ನಿಂತ ಪೂರ ಮಾರಿ ನೆಲಕ್ಕಚ್ಚಿ ಎದ್ ನಿಂದಿರ್ತಾನ, ವ್ಯಾಯಾಮ ಮಾಡ್ತಾನ.
ಯಾರು ಕಲ್ಸ್ಯಾರ ಅವ್ಗ?
ಮನ್ಯಾಗ ನಾವ್ ಮಾಡ್ತೀವಲ್ಲ ಈಗ. ನಾಟಕ ನಾಟಕ ನೋಡಲ್ಲ. ಈ ಮೂರ್ ತಿಂಗಳದಾಗ ಊರ್ಗಾಗ ವಾಯ್ ಬರೋದು ಎಷ್ಟ್ ಪರಕ ನೋಡವ. The the
ಅಲ್ಲಿ ಪೊಳ್ಳಿದ್ರೆ ತಲೆ ಸಿಗಸ ಈಗ.
ಹ್ಮ್ ಏ ಓಮ ಬಾಯ್ ಕರ್ ಬಾಯ್ ಕರ್. ಇರ್ಲಿಕ್ಕಂದ್ರ ನಾಳೆ ಮುಂಜಾನೆ ಏಳರ ಬಸ್ಸಿಗೆ. ಓ ಆ ಹಾ ಚಾವಿಯಾ? ಹ್ಞೂ ಟೆಪ್ಪಿಗೆ ಟೆಪ್ ಕ್ಯಾಪ್ ಹಾಕ್ಬೇಕಿಲ್ಲ ಇತ್ತಲ್ಲ ಅದ್ರಾಗ.
ಚಪ್ಪಲ ಹಾಕೋತ
ಅಲ್ಲೇ ಅಲ್ಲೈತ್ ನೋಡಪ್ಪ, ಹಾಕ್ ಕ್ಯಾಪ್ ಹಾಕ್ ಅಲ್ಲೈತ್.
ಎತ್ಕೊಂತಾನ ಬಿಡು.
ನೀ ಇಲ್ಲೇ ನಿಂದ್ರು, ನಾ ಹೋಗ್ತೀನಿ ನೋಡ. ಏನು ಟಾಟಾ ಓಮ.
ಹಾಂ, ಬಾಯ್ ಬಾಯ್.
ಓಮ ಟಾಟಾ.
ಟಾಟಾ ಕರ್. ಕರ್ ತಾತ ಕರ್.
ಓಂಕಾರ.
ಅರಪ್ಪ ಹೋಗತ್ರ ತಡಿ, ಸಂಕಟ ಆಗುತ್ತೆ.
ಸರಿ, ದಾರಿ ಬಿಡ್ರಿ ನಮ್ಗ, ನಾ ಹೋಗ್ತೀನಿ ನೋಡು.
ಹ್ಞೂ, ಕಿವಿ ಮುಚ್ಬೇಕು ಟೆಪ್ಪಿಗೆ. ಅದು ಮ್ಯಾಕತ್ತೆ ಇತ್ತು ಮುಂದಿಂದ.
ಸರಿ, ಟಾಟಾ.
ಹಂಗೆ, ಹಾಂ, ಹಂಗೆ ಮ್ಯಾಗ ಬರ್ಬೇಕದು.
ಆ
ಗಾಡಿ ಗಾಡಿ
ಟಾಟಾ.
ಏ, ನಡ್ಕೊತ ಹೋಗು. ಯಾಕೆ ಗಾಡಿ ಕಟ್ಕೊಂಡೋಗೇನೋ ಗಾಡಿ ಈಗ.
ಗಾಡಿ
ಟಾಟಾ. ಊರಿಗೆ ಹೋಗಿ ಬರ್ತನಪ್ಪ, ಚುಟ್ಟಾಕಂತಲ್ಲ.
ಹ್ಞೂ ಹ್ಞೂ ಓಮ್ನ ಕರ್ಕೊಂಡಕ್ಕೇನು?
ಓಮ ಟಾಟಾ. ಇಲ್ಲ ಇಲ್ಲ, ನಾ ಹಂಗ ಹೋಗ್ತೀನಿ, ಇಲ್ಲೇ ಇರಪ್ಪ.
ಓಮು ತಾತ ಕರ್.
ಓಕೆ ಓಕೆ ಐದು.
ಟಾಟಾ.
ಚಿರಿ ಆಯ್ ಕರ್ಯಾಕತ್ತ.
ಬರ್ತೀಯಪ್ಪ?
ಕುಂದ್ರಸಿಲ್, ಕುಂದ್ರಸ್ ಪೆಂಟನ್ಗಿ ಮ್ಯಾಗ. ತಡಿ, ಕರ್ಕೊಂಡಕ್ಕ ತಡಿ.
ಸುಮ್ಮನೆ ಹೋಗೋದು.
ನೀನ ಇಲ್ಲಿ ಗಂಟು ಬಿದ್ರೆ ಹೆಂಗ ಈಗ? ಅವಾಗ ಹೋಗಮ್ಮ ಹೋಗಮ್ಮ ನಾವು. ಅಯ್ಯ, ಅವ ಏನ್ ಹೇಳ್ತಾನ ಒಂದು ಚಂದಿನಮ್ಮ ನೋಡಮಲ್ಲ.
ಬಂದ್ಲೋಡು ಚಾಚಿ.
ಹ್ಞೂ, ಆರಾಮದಿ ನೋಡು, ಆರಾಮದ್ಯಾ? ಬಾ ಹೋಗಂಬ, ನಮ್ ಊರ್ ಬಾ ಮತ್ತ.
ಕರ್ಸಿಕ ಮಾಡಿದ್ರೇನು?
ಹೋಗಂ ಬಾ ಮತ್ತ.
ಇಲ್ಲ ಇಲ್ಲ, ಮಾಡ್ತಿದ್ವಿ.
ಇದ ನಿನ್ನ ಅಂಗಿ ಇಟ್ಕೊಂಡಿನಿ ಇಲ್ಲಿ ನೋಡಿಗ.
ಆತ್ ಮುದ್ದೆ ಹೋಗೋದ್ ನಾಯಕತ್ತ ಈ ಮೈಲೆ.
ನಮ್ಮ ಊರಿಗೆ ಒಲ್ಲೆ ಮತ್ತೆ ಇಟ್ಟು ಯಾಕೆ ಸಿಂಗಾರ ಅದಿ? ಕೆಟ್ಟ ಸಿಂಗಾರ ಆಗಾರ ಪಟ್ನಾಳ ಆತಂತೇಳಿ ನಾ ಹೋಗ್ತೀನಿ ನೋಡಪ್ಪ.
ಹ್ಮ್.
ಆಗಾರ ನನ್ ಊರ್ ಬರ್ತೇವ, ಬಾರ ಅಲ್ಲೇ ರೀ. ಅವ ಹತ್ತಂದ್ರ ನಾಳೆ ಮುಂಜಾನೆ ಎಲ್ಲ ಕರ್ಕೊಂಬರ್ತೀನ ಬಾ.
ಬಾ, ಕೇಂದ್ರ ತಗೊಂಬ.
ಅಯ್ಯೋ, ಏನಂತ ನಿಂತು ಬರ್ಬಾರ್ದಿತ್ತಲ್ಲ.
ನಾ ಹೇಳಿನಿಲ್ರಿ, ಈಗ ಎದಕ್ ಮೆತ್ತಗೆ ನೀವತ್ತ?
ಹೋಗ್ತೀನಿ.
ಅವ್ರ ಅಪ್ಪ ನಿನ್ನೆ ಆರ್ ಸಲ ಬಿಟ್ಟು ಬಿಟ್ಟು ಹೋಗ್ಯಾನ. ಬಾಳ ಹತ್ತನ, ಹಂಗಾಗಿ ಇವತ್ತು ಮೆತ್ತಗೆ ಒಂದಿಟ್ಟು. ಅಪ್ಪ ಅಪ್ಪ, I love you ಅಪ್ಪ.
ನೋಡಿ ಹೆಂಗೆ ಸ್ವಲ್ಪ ಮಳೆ ಬಂದ್ರೆ ಇಟ್ಟಾತ.
ಈಗಿನ ಕಾ ಚಪ್ಪಲ್ ತಗೊಂಡು ಮಳೆ ಆಗೈತೆ ಅಂತ ತಮ್ಮಿಗಲ್ಲಿ.
ಏನ್ರಿ?
ನೀರ್ ಬಿಟ್ಟಾರಲ್ಲ.
ಇಳು ಇಳಿಸಯ್ಯೋ, ಇಳಿಸಯ್ಯೋ, ಇಳಿಸು. ಬಾ ಓಮ, ನಾವು ಹೋಗಂಬಾ, ಊರಿಗೆ ಹೋಗಂಬಾ ಅಪ್ಪಾಜಿ. ಬಾ ಬಾ. ಹ್ಞೂ, ಬಾ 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 ಬಾ. ಹಾಂ,
ಹ್ಮ್ ಓಮು ತಾತ, ಏಮ್ ಟಾಟಾ ಕರ್, ಟಾಟಾ ಕರ್ ಓಮು.
ಟಾಟಾ. ಓಮು ಓಮು. ನನ್ನ ಸೀರೆ ಬಣ್ಕ ಅವನ್ ಬಣ್ಕ ಒಂಥರ ಕ್ಯಾತಾಗೈತಿ. ಹ್ಞೂ, ಹಾಯ್.
ಓಮ.
ಟಾಟ ಮಾಡು, ಟಾಟ ಮಾಡು. ಹಾಂ ಹಾಂ,
ಕೈ ಕೈ.
ಇಲ್ಲಿ ಅದನಲ್ಲ, ಗಂಟು ಹಾಕೊಂಬಿಡು.
ಅಪ್ಪಗ ನಿನಗ ಸೀರೆ ಹಾಕೊಂಡು. ಹಾ,
ಅಪ್ಪ ಅವನು ಅಪ್ಪ ಆಗ ಕೊಡ್ತಾನ ಅವ್ರ ಅಪ್ಪಗ, ಅವ್ರ ಅಪ್ಪ ಕೊಡ್ತಾನ. ಅತ್ತೆ ಚಂದನ ಮೂರ್ ಹೊತ್ತು ತುಣ್ಸಕ್ ನಾನು. ಹಾ ಬರೋ ಒಂದ್ ಒಂದ ತಾಸ ರೀ, ಏಳಕ್ ಬಂದ್ರ ನಾ ರೊಟ್ಟಿ ಮಾಡತನ ಅಷ್ಟ. ಮರೋ ರೊಟ್ಟಿ ಮಾಡಿ ಪುರ್ಸತ್ ಇರ್ಲಾರ್ದ ರೊಟ್ಟಿ ಹಂಗ ಕಲಿಸ್ ಮತ್ತೆ ಉಣ್ಸಕ್ ಚಾಲು ಮಾಡ್ತೀನಿ, ಉಂಡಿದ್ ಮೊಕೊಂಬಿಡ್ತಾರ. ಅದೊಂದ್ ಅರ್ಧ ತಾಸ ಒಂದ್ ತಾಸಿಗೆ ಪಪ್ಪ ಪಪ್ಪ ಅಂತಾರ ನೋಡಿ ಇವ್ರು.
ಏನ್ ಮಾಡ್ಲೇವ ಈಗ? ಅವನೇ ಲಗ ಹೋಗ್ದಿಂದ
ಓಮನ್ ಕರ್ಕೊಂಡು ಹೋಗು. ಓಮ ಹಂಗೆ ಏನಾರ ಹೊಲಸ್ ಮಾಡ್ಕೊರಪ್ಪ.
ಅವ ಕಡೆಗೆ ಊರ್ ತನಾರ ಸುಮ್ ಇರ್ತಾನ.
ಹ್ಮ್
ಇವಾಗ ಮುದ್ದಾಡ್ದಾಗ ಕೈ ಹಚ್ಚಿದ್ರೆ ಏನ್ ಮಾಡ್ಲಿ? ಮುದ್ದ ಬಲ್ದಾಗ ಕೈ ಎಸಿದ್ರು ಶಿವಮೊಗ್ಗ. ಆ ಟಾಟಾ ಆಯ್ ಮಾಡಪ್ಪ.
ತಾತ ಬಾಯ್, ನಾನು ಬರ್ತೀನಿ, ನಾನು ಬರ್ತೀನಿ.
ಏ ಸೀದಾ ಕುಂದ್ರು. ಟಾಟಾ ಬಾಯ್.
ಇಲ್ಲ ಇಲ್ಲ ಇಲ್ಲ, ನಾನು ಬರ್ತೀನಿ, ನಾನು ಬರ್ತೀನಿ,
ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್.
ನಾನು ಬರ್ತೀನಿ ಅಪ್ಪಾಜಿ. ನೋಡಿ ಬೇ ಎಟ್ಟಿಟ್ಟದಾವ.
ಏ ಬರ್ಯವಾ, ನಾವೆಲ್ಲ ಹಿಂಗ್ ಮಾಡಿ ನಿಮ್ಮ ಮಕ್ಕಳ ಹಿಂಗ್ ಮಾಡಕತ್ತಾರ ಈಗ. ಅಮ್ಮೋ,
ಇಲ್ಲ
ಅದ ನಾಯಿ
ನಾವು ರೊಟ್ಟಿ ಉಣ್ತೀನಿ ತಂಗಿ, ನೀನು ಒಂದು ರೊಟ್ಟಿ ಹಾಕೋ. ಯಾಕ ನನ್ ಗೋಣೆನ ಅನ್ಸುದ್ದಾಗತ್ತಾನ. ಆ ಹಾಯ್ ಫ್ರೆಂಡ್ಸ, ಬರ್ರಿ ಈಗ ಗಂಡ್ಮಕ್ಳು ಇನ್ನೂ ಊಟ ಮಾವಾರ ಮಾಡ್ರೆ ಪಜ್ಜನ ಆಗೈತೆ, ಅತ್ತೆಯರು ಉಣ್ಣಾಕತ್ತಾರ. ಬಿಸಿ ರೊಟ್ಟಿ ಮತ್ತೇನು ಹಿಟ್ಟಿನ ಪಲ್ಯ ಚಂದ ಐತೆ ನೋಡಿ. ಹಿಟ್ಟಿನ ಪಲ್ಯ, ಹಿಟ್ಟಿನ ಪಲ್ಯ ಜೊತೆಗೆ ಕರಿಕ್ಕಿ ನೋಡ್ರಿ, ಅಕ್ರಿಕ್ಕಿ ಕಾಂಬಿನೇಷನ್ ಮಸ್ತ್. ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡ್ಬೇಕಂತ ನಾನು ಅನ್ಕೊಳಕತ್ತೀನಿ ರೀ. ಆದ್ರೆ ಹುಡುಗರು ಏನು ಮಾಡಕ್ ಕೊಡ್ತಾರ ಗೊತ್ತಿಲ್ಲ. ಈಗ ನಮ್ಮ ಚಿಟಿ ಮೀ ಕೊಯ್ ಅನ್ನಕತ್ತಾಳ. ಯಾಕ
ಹೊಡಿಮ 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 ಹೊಡಿಮ.
ಯಾಕ ಗೇಮು ಮಗ್ಲ ಹಚ್ಕೊಂಡ್ ಕುಂತ್ ನೋಡಪ್ಪ. ನನ್ ಬರ್ತಾಳ ಬಾ ಓ ಬಾಲು ಏ ನೋಡಿಲ್ಲಿ ನೀ ಕಾಣ್ತಿ ನೋಡಿ ಈಗ.
ಸರಿ ಸರಿ, ಯಾಕೆ ಸರಿ.
ಏಟದಾಳ್ರಿ ಈಕಿಗ್ನೂ ಫೋನ್ ಬೇಕು ನೋಡ್ರಿ. ಬೆಳಕ ಅವ್ರ ಕೈಯಾಗ ಫೋನ್ ಕೊಟ್ಟು ಬಂದಾಳ, ಬೆಳಕಿರುತ್ತಾನ ಸುಮ್ಮನದಾಳ. ಆ ಬೆಳಕು ಏನ್ ಅಯ್ಯ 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 ಅಂತ, ಅಯ್ಯ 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 ಅಯ್ಯ
ಹೊಡಿಬೇಕು. ಪಾಟ ಒಂದ್ ಸರಿ ಹೊಡಿಬೇಕು, ಎದಾಕ್ ಬರಲ್ಲ.
ಅಮ್ಮ ಅಯ್ಯ ಅಯ್ಯ ಅಯ್ಯ.
ಹೆಂಗ್ ಚಂದ ಹೇಳ್ತಾನ, ಹೊಡಿಬೇಕು ಹೊಡಿಬೇಕು ಅನ್ನೋದು.
ಹೊಡಿಬೇಕಿಲ್ಲ.
ಯಾರಿಗೆ ನಿನಗ್ ಕೊಡ್ಬೇಕಂದ ಮೊದಲ ಪಡ್ ಅಂತ.
ಅಕ್ಕಿ ಹೊಡಿಬೇಕಂತ.
ನೋಡಿ ತಮ್ಮ ಆಗಿಲ್ಲ.
ಹ್ಞೂ, ಮನಿ ಮಲ್ಲಾಕ್ತಿಕಿ ಬಾ ನಿನ್ನ.
ಆಯ್ತು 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 ಆಯ್ತು, ನಾನು
ಆಯ್ತಮ್ಮ, ಆಯ್ತಮ್ಮ. ನೋಡ್ರಿ ಇಲ್ಲಿಗ ಊಟ. ಯಾಕೆ ಅಪ್ಪ ನಮ್ಮ ಶ್ರೀಯರ ನಗುದ ನಗುದಾರಿ, ಒಟ್ಟ ಅಳು ಅಂದ್ರೆ ಗೊತ್ತಿಲ್ಲ ಅವಾಗ. ಊಟ ಮಾಡೋಣ ಬರ್ರಿ.
ಅದಕ್ಕೆ ಆಡ್ತದ ಬ್ಯಾತಾನ.
ಕರಿ ಬರ್ರಿ ಅಣ್ಣ. ನಮ್ಮ ಪಜ್ಜೋಡಿ ನೋಡ, ಮುಂಜಾನೆ ನಾಷ್ಟ ತಂದು ಕೊಟ್ಟಿಲ್ಲ, ಅದಕ್ಕ ಊಟ ಹೋಗಿಲ್ಲ ಈಗ ಅವಾಗ.
ಯಾವ್ದೇನವ ಹೊಡ್ ಬಂದಿನ ಸರಿ.
ಹ್ಮ್ ಏನ್ ಮಾಡ ಬಂದಿ? ಅನ್ನ ಸರ್ ಉಳ್ದಿದ್ದಾನ ಸರ್ ನೋಡ, ಫ್ರೆಶ್ ಮಾಡಿ ಅಡಿಗೆ ಉಣ್ಣ ನಾಮ.